Hello friends, welcome to Nemmadiya adugemane. ಇವತ್ತು ನಾವು ನಮ್ಮ ಕಿಚನ್ ರೂಮ್ನಲ್ಲಿ ಹೂಕೋಸು ಎಗ್ ಬುರ್ಜಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೂಕೋಸಿಂದ ಎಗ್ ಬುರ್ಜಿ ತುಂಬಾ ರುಚಿಯಾಗಿರುತ್ತೆ. ಯಾರಿಗಾದ್ರೂ ಹೂಕೋಸು ತಿನ್ನೋಕೆ ಕಷ್ಟ ಆಗುತ್ತೆ ಅಂತ ಅನ್ನೋರು ಖಂಡಿತವಾಗ್ಲೂ ಈ ರೀತಿ ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅದ್ರ ಜೊತೆಗೆ ಇತ್ತೀಚೆಗೆ ಹೂಕೋಸನ್ನ ಗೋಬಿ ಮಂಜೂರಲ್ಲೂ ಕೂಡ ಬಳಸೋದಿಲ್ಲ. ಸೊ ಹೂಕೋಸನ್ನ ನಾವು ಒಂದು ಸಾಂಬಾರು ಮಾಡಬೇಕು, ಇಲ್ಲಾಂದರೆ ಈ ಥರ ಪಲ್ಯ ಮಾಡಬೇಕು. ಸಾಂಬಾರ್ಗಿಂತನೂ ಕೂಡ ಈ ರೀತಿ ಪಲ್ಯ ಮಾಡಿದ್ರೆ ಎಲ್ಲರೂ ಕೂಡ ತುಂಬ ಇಷ್ಟಪಡ್ಕೊಂಡು ತಿಂತಾರೆ. ಹಾಗೆಯೇ ಹೂಕೋಸನ್ನ ತಿನ್ನೋದ್ರಿಂದ ನಮ್ಮ ಬೊಜ್ಜು ಕರಗತ್ತೆ, ಜೊತೆಗೆ ನಮಗೇನಾದರೂ ಸಕ್ಕರೆ ಕಾಯಿಲೆ ಇದ್ದರೆ ಅದು ಕಂಟ್ರೋಲಿಗೆ ಬರುತ್ತೆ. ಹೂಕೋಸು ಪಲ್ಯದಿಂದ ತುಂಬ ಉಪಯೋಗ ಇದೆ. ಏನಿಲ್ಲ ಅಂತಂದರೂ ಹದಿನೈದು ದಿನಕ್ಕೊಂದ್ಸಲನಾದರೂ ಈ ಥರ ಮಾಡ್ಕೊತೀನಿ. ಕೆಲವರೆಲ್ಲ ನಾನ್ ವೆಜಿಟೇರಿಯನ್ ಇರೋರು, ಅಂದರೆ ಈಗ ಕೆಲವರೆಲ್ಲ ವೆಜಿಟೇರಿಯನ್ ಇರೋರು, ಸಾರಿ, ಕೆಲವರೆಲ್ಲ ವೆಜಿಟೇರಿಯನ್ ಇರೋರು ಬರೀ ಮೊಟ್ಟೆ ತಿಂತಾರೆ ಕೆಲವೊಬ್ಬರುಗಳು. ಇನ್ನು ಕೆಲವರು ಮೊಟ್ಟೆನೂ ಕೂಡ ತಿನ್ನೋದಿಲ್ಲ. ಇನ್ ಕೇಸ್ ಮೊಟ್ಟೆ ಯೂಸ್ ಮಾಡ್ದೇನೂ ಕೂಡ ಮಾಡ್ಬೋದು. ಇಲ್ಲ ನಾನು ಮೊಟ್ಟೆ ಮಾತ್ರ ಪ್ರಿಫರ್ ಮಾಡ್ತೀನಿ ಅಂತನ್ನೋರು ಖಂಡಿತವಾಗ್ಲೂ ಯೂಸ್ ಮಾಡಿ. ಅದರಲ್ಲೂ ಕೂಡ ಚಿಕ್ಕ ವಯಸ್ಸಿನ ಮಕ್ಳುಗಳಿಗೆ ಮೊಟ್ಟೆ ಕೊಡೋದ್ರಿಂದ ಮೊಟ್ಟೆಯಿಂದನೂ ಕೂಡ ತುಂಬಾ ಯೂಸಸ್ ಇದೆ. ಸೊ ಕೆಲವ್ರಿಗೆ ಖಾಲಿ ಮೊಟ್ಟೆ ತಿನ್ನಲಿಕ್ಕೆ ತುಂಬಾ ಬೇಜಾರಾಗುತ್ತೆ. ಬೇಯಿಸಿರೋ ಮೊಟ್ಟೆ ಏನು ಖಾರ ಉಪ್ಪು ಏನೂ ಇರೋದಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ. ಅಂಥವ್ರು ಈ ಥರ ಟ್ರೈ ಮಾಡಿದ್ರೆ ನಿಜವಾಗ್ಲೂ ಇದು ಹೂಕೋಸು ಹಾಗೆಯೇ ಮೊಟ್ಟೆ ಹಾಕಿರೋ ಪಲ್ಯ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರೂ ಕೂಡ ಆರಾಮ್ಸೆ ತಿನ್ಬೋದು. ಇದನ್ನು ಆಲ್ರೆಡಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಸೊ ಬನ್ನಿ, ಇನ್ಯಾಕೆ ತಡ, ನಮ್ಮ ಅಡುಗೆ ಮನೆಗೆ ಹೋಗೋಣ. ಹಾಗೆಯೇ ಹೂಕೋಸು ಪಲ್ಯ ಹೇಗೆ ಮಾಡೋದು ಅಂತ ನಾನು ನೋಡ್ ತೋರಿಸ್ಕೊಡ್ತೀನಿ. ನೀವೆಲ್ಲರೂ ಕೂಡ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ಮೇಲೆ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ ತಿಳಿಯೋದನ್ನು ಮರಿಬೇಡಿ. ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಹಾಗೆಯೇ ನಾನು ಮಾಡಿರುವಂಥ ಎಫರ್ಟ್, ಹಾಗೆಯೇ ನಾನು ಮಾಡಿರುವಂಥ ಅಡುಗೆ ರೆಸಿಪಿ ನಿಮ್ಗೆ ಇಷ್ಟ ಆಗ ಹಾಗೇ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೀವೊಂದು ಲೈಕ್ ಮಾಡೋದ್ರಿಂದ ಯೂಟ್ಯೂಬು ಬೇರೆಯವ್ರಿಗೂ ಕೂಡ ನನ್ನ ಚಾನಲ್ನ ಸಜೆಷನ್ ಮಾಡುತ್ತೆ. ಆಗ ನಾನು ಹಾಕುವಂಥ ಒಂದು ಎಫರ್ಟ್ ಯೂಸ್ ಆಗತ್ತೆ. ಸೊ ನಾವಿನ್ನು ಲೇಟ್ ಮಾಡೋದು ಬೇಡ, ಇನ್ನು ಜಾಸ್ತಿ ಕೊರಿತಾ ಇದ್ದಾಳಪ್ಪ ಅಂತ ಅನಿಸ್ಬಿಡತ್ತೆ. ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗೋಣ. ಹೂಕೋಸು ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮೊದಲಿಗೆ ಹೂಕೋಸಿನಲ್ಲಿ ಸ್ವಲ್ಪ ಹುಳಗಳೆಲ್ಲ ಇರುತ್ತೆ, ಅದಕ್ಕೋಸ್ಕರ ನೀಟಾಗಿ ಒಂದೊಂದೇ ಎಸಳನ್ನು ಬಿಡಿಸ್ತಾ ನೀಟಾಗಿ ಚೆಕ್ ಮಾಡ್ತಾ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಅಂತಂತಂದರೆ ವೆಜಿಟೇರಿಯನ್ ಯಾರಾದರೂ ಇದ್ದವರು ಹುಳ ತಿಂದು ಮತ್ತು ನಾನ್ ವೆಜಿಟೇರಿಯನ್ ಆಗಿಬಿಡ್ತೀರ. ಅದಕ್ಕೋಸ್ಕರ ನೀಟಾಗಿ ಚೆಕ್ ಮಾಡ್ತಾ ಹೂಕೋಸನ್ನ ಬಿಡಿಸ್ಕೊಳ್ಳಿ. ಅದಾದಮೇಲೆ ಒಂದು ಪಾತ್ರೆಗೆ ಈಗ ಎಷ್ಟು ದಪ್ಪ ಬಿಡಿಸಿದ್ರೋ ಅಷ್ಟೇ ಸಾಕು, ಒಂದು ಪಾತ್ರೆಗೆ ಹಾಕ್ಕೊಂಡು ನಾನೇನು ಮಾಡಿದೆ ಅಂತಂದರೆ ಕೆಟಲಲ್ಲಿ ನೀರು ಕಾಯಿಸ್ಕೊಂಡು ಆ ಪಾತ್ರೆಗೆ ಬಗ್ಗಿಸ್ಕೊಂಡೆ. ತುಂಬ ಹೊತ್ತು ಗ್ಯಾಸಲ್ಲೇ ಕಾಯಿಸ್ಕೊಂಡು ಗ್ಯಾಸ್ ವೇಸ್ಟ್ ಆಗೋದಕ್ಕಿಂತ ಸ್ವಲ್ಪ ಕೆಟಲಲ್ಲಿ ಕಾಯಿಸ್ಕೊಂಡ್ರೆ ಅಷ್ಟು ಗ್ಯಾಸ್ ವೇಸ್ಟ್ ಆಗೋವಂಥ ತಪ್ಪತ್ತೆ ಅಂತ. ಸೊ ಅದಾದಮೇಲೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ದೆ. ಅದ್ರ ಮಧ್ಯದಲ್ಲಿ ಹೂಕೋಸು ಬೆಂದಿದೆಯಾ ಅಂತ ಒಂದು ಸಲ ಅದನ್ನು ಕೈಯಿಂದ ಹಿಚುಕಿ ಟ್ರೈ ಏನು ನೀವು ನೋಡ್ತಾ ಇರಿ. ಇನ್ ಕೇಸ್ ಏನಾದರೂ ಹೂಕೋಸು ತುಂಬ ಬೆಂದರೂ ಕೂಡ ಟೇಸ್ಟ್ ಬರಲ್ಲ.
ಒಂದು ಆ್ಯಾವ್ರೇಜಾಗಿ ಬೆಂದರೆ ಸಾಕು. ಬೇಯಿಸೋವಾಗ ಒಂದು ಹಿಡಿಯಷ್ಟು ಉಪ್ಪು ಹಾಕ್ಕೊಳ್ಳಿ. ಆವಾಗ ಹೂಕೋಸಿನಲ್ಲಿ ಏನೇ ನಂಜಿದ್ರೂ ಕೂಡ ಹೋಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಾದಮೇಲೆ ಚ ಹೂಕೋಸು ಬೆಂದಿದೆ ಅಂತ ಅನ್ಸಿದ್ಮೇಲೆ ಸ್ಟವ್ನ ಆಫ್ ಮಾಡಿ ಅದನ್ನು ಒಂದು ಕಡೆ. ಈಗ ನಾವು ಶೋಧಿಸ್ಕೊಂಡಿರುವಂಥ ಈ ಕಾಲಿಫ್ಲವರು ಫುಲ್ ತಣ್ಣಗಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಈಗ ನಾವು ಎಗ್ ಬುರ್ಜಿಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ. ಈಗ ಎಗ್ ಬುರ್ಜಿನೂ ಅಷ್ಟೇ ನಮಗೆ ಚಿಕ್ಕ ಚಿಕ್ಕದಾಗಿರುತ್ತೆ ಎಗ್ ಬುರ್ಜಿ ಮಾಡುವಾಗ. ಹೂಕೋಸು ಕೂಡ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದರೆ ಆ ಟೇಸ್ಟೇ ಬೇರೆ ಲೆವೆಲಲ್ಲಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಚಪಾತಿಗಾದರೂ ನಂಚ್ಕೋಬೋದು, ಇಲ್ಲ ಅಂತಂದರೆ ಅನ್ನ ಸಾಂಬಾರಿಗೆ ಸೈಡ್ ಡಿಶ್ ಆಗಾದರೂ ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಇವತ್ತು ಬೆಳಗಿನ ತಿಂಡಿ ಚಪಾತಿ ಹೂಕೋಸು ಎಗ್ ಬುರ್ಜಿ ಆಗಿತ್ತು. ನಾನಂತೂ ತುಂಬ ಪಲ್ಯ ತಿಂದೆ ಬಿಡಿ, ಅಮ್ಮನ ಕೈಲಿ ಬೈಸ್ಕೊಳ್ಳೋಷ್ಟು ಅಷ್ಟು ಟೇಸ್ಟಿಯಾಗಿತ್ತು. ನೀವು ಕೂಡ ಬಾಣಲೀಲಿ ಎಷ್ಟು ಬೇಗ ಖಾಲಿ ಆಯಿತು ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮ ಅಮ್ಮನ ಕೈಲಿ ಇಲ್ಲ ಅಂತಂದರೆ ನಿಮ್ಮ ಹೆಂಡ್ತಿ ಕೈಲಿ ಬೈಸ್ಕೊಳ್ಳೋದಂತೂ ಗ್ಯಾರಂಟಿ. ಏನಿವತ್ತು ಇಷ್ಟಕ್ಕೊಂದು ಪಲ್ಯ ತಿಂದುಬಿಡ್ತಾ ಇದ್ದೀರಲ್ಲ ಅಂತ. ಸೊ ಮನೇನ ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ಟ್ರೈ ಮಾಡಿದ್ಮೇಲೆ ನಂಗೊಂದೇ ಒಂದು ಕಮೆಂಟ್ಸ್ ಹಾಕಿ ಚೆನ್ನಾಗಿ ಬಂದಿದೆ ಅಂತ. ಸೊ ಆ ಕಮೆಂಟ್ಸ್ ನೋಡಿದಂಥ ನನಗೆ ಇನ್ಸ್ಪಿರೇಷನ್ ಆಗುತ್ತೆ, ಇನ್ನೂ ಚೆನ್ನ ಚೆನ್ನಾಗಿರೋ ರೆಸಿಪೀಸ್ ಹಾಕೋಣ ಅಂತ. ಓಕೆನಾ? ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಸೊ ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಪ್ಯಾನ್ ತೊಗೊಳ್ಳೋಣ. ಆ ಪ್ಯಾನ್ಗೆ ಬರೀ ಎರಡೂವರೆ ಇಲ್ಲಾಂದರೆ ಮೂರು ಸ್ಪೂನಷ್ಟು ಮಾತ್ರ ಆಯಿಲ್ ಹಾಕ್ಕೊಳ್ಳಿ, ಜಾಸ್ತಿ ಆಯಿಲ್ ಹಾಕೋಬೇಡಿ. ನಮ್ಮ ಮನೆಯಲ್ಲೂ ಕೂಡ ಜಾಸ್ತಿ ಆಯಿಲ್ ಯೂಸ್ ಮಾಡಿದ್ರೆ ನಮ್ಮಮ್ಮ ಬೈತಾರೆ, ಜಾಸ್ತಿ ಆಯಿಲ್ ಯೂಸ್ ಮಾಡಬೇಡ ಅಂತ. ಆದರೂ ತುಂಬ ಕಷ್ಟಪಟ್ಟು ಒಂದು ಲಿಮಿಟಾಗಿ ನಾನು ಆಯಿಲ್ನ ಯೂಸ್ ಮಾಡ್ತೀನಿ. ಆ ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕಿ, ಸಾಸಿವೆ ಹಾಕಬೇಡಿ. ನಾನ್ ವೆಜಿಟೇರಿಯನ್ಗೆ ಸಾಸಿವೆ ಹಾಕಿದ್ರೆ ನನಗೆ ಅಷ್ಟು ರುಚಿ ಬರೋದಿಲ್ಲ, ಅದಕ್ಕೋಸ್ಕರ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಅದೆರಡು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ನಾನಿಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಏನು ಹಾಕ್ಕೊಂಡಿಲ್ಲ. ಎಲ್ಲ ಅಡುಗೆಗೂ ಕೂಡ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕೋಬೇಕು ಅಂತ ಏನಿಲ್ಲ, ಯಾಕಂತಂದರೆ ಅದೆರಡು ಸ್ವಲ್ಪ ಮಸಾಲ ಪದಾರ್ಥ ಆಗೋದು ಆಗಿರೋದ್ರಿಂದ ಹೀಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಏನು ಹಾಕ್ಕೊಂಡಿಲ್ಲ. ಜಸ್ಟ್ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಅದೆರಡು ಕೂಡ ಚೆನ್ನಾಗಿ ಬೆಂದ ಮೇಲೆ, ಅಂದರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ, ಬ್ರೌನ್ ಕಲರ್ ಬಂದಮೇಲೆ ಸ್ವಲ್ಪ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದ್ರ ಮಧ್ಯೆ ಈರುಳ್ಳಿ ಬೇಗ ಬೇಯಲಿ ಅಂತ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಾವು ಏನು ಹೂಕೋಸು ಬೇಯೋದಕ್ಕೂ ಕೂಡ ಉಪ್ಪು ಹಾಕ್ಕೊಂಡಿರ್ತೀವಿ, ಸ್ವಲ್ಪ ನೋಡಿ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಅದಕ್ಕೋಸ್ಕರ. ಇದು ಏನು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಈ ಮೂರು ಕೂಡ ಸ್ವಲ್ಪ ಫ್ರೈ ಆದಮೇಲೆ, ಅಂದರೆ ಟೊಮೊಟೊನು ಕೂಡ ಚೆನ್ನಾಗಿ ಬೆಂದ ಮೇಲೆ ಈಗ ನಾವೇನು ಶೋಧಿಸಿ ಇಟ್ಕೊಂಡಿದ್ದೀವೋ ಆ ಹೂಕೋಸನ್ನ ಈ ಬಾಣಲಿಗೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ.
ನಾವು ಹೂಕೋಸನ್ನು ಕೂಡ ಒಗ್ಗರಣೆಗೆ ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಹೊತ್ತು ಬೇಯಿಸೋ ಅಂಥ ಅವಶ್ಯಕತೆ ಏನಿಲ್ಲ. ಆಲ್ರೆಡಿ ನಾವು ಪಾತ್ರೆನಲ್ಲೇ ಬೇಯಿಸಿಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಒಂದು ಮೂರ್ನಾಲ್ಕು ನಿಮಿಷನಾದ್ರೂ ಬೇಯಿಸ್ಕೊಳ್ಳೋಣ. ಅಂದರೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಅಷ್ಟೇ ಸಾಕು, ಲೋ ಫ್ಲೇಮ್ನಲ್ಲಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಅದ್ರ ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ ಇದಿಷ್ಟನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಾನು ಮುಂಚೆನೇ ಹೇಳ್ದಂಗೆ ನನಗಂತೂ ಪಲ್ಯ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಯಾವಾಗಲೂ ಕೂಡ ಅಮ್ಮ ಮಾಡಿಕೊಡ್ತಾಯಿದ್ರು. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ, ಒಂಥರ ಡಿಫ್ರೆಂಟಾಗಿ ಬಂದಿತ್ತು. ಮನೆಯಲ್ಲಿರೋರು ಎಲ್ಲರೂ ಕೂಡ ತುಂಬ ಇಷ್ಟಪಡ್ಕೊಂಡು ತಿಂದರು. ಈವನ್ ಲಿಮಿಟಾಗಿ ನಾವು ಆಲ್ಮೋಸ್ಟ್ ಪಲ್ಯಗಳನ್ನೆಲ್ಲ ತಿಂತಾಯಿದ್ದಿದ್ದು. ಇವತ್ತು ಸ್ವಲ್ಪ ಎಲ್ಲರೂ ತಿಂದಿದ್ದು ಲಿಮಿಟ್ ಕ್ರಾಸ್ ಆಯಿತು, ಅಷ್ಟು ಚೆನ್ನಾಗಿತ್ತು. ಸೊ ನಾನು ಇವಾಗ ಹಾಕಿದ್ದು ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಸ್ವಲ್ಪ ಚಾಟ್ ಮಸಾಲ. ಉಪ್ಪನ್ನು ಒಂದು ಸಲ ಟೇಸ್ಟ್ ಮಾಡಿ ನೋಡಿ ಹಾಕ್ಕೊಳ್ಳಿ. ಇನ್ ಕೇಸ್ ಏನಾದರೂ ಟೇಸ್ಟ್ ಮಾಡದೆ ನೋಡಿ ಏನಾದರೂ ಉಪ್ಪು ಜಾಸ್ತಿ ಆಗಿಬಿಟ್ರೆ ಎಲ್ಲರೂ ಕೂಡ ತಿನ್ನೋಕೆ ಹಿಂಸೆ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಉಪ್ಪು ಕರೆಕ್ಟಾಗಿತ್ತು. ಸೊ ಎಲ್ಲದೂ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನೀವು ಎಷ್ಟು ಜನ ಇದ್ದೀರಾ ಅಂತ ಕ್ವಾಂಟಿಟಿ ನೋಡಿಕೊಂಡು ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಪಲ್ಯನೆಲ್ಲ ಕ್ಲೀನಾಗಿ ಸುತ್ತನೂ ಮಾಡಿಕೊಂಡು ಮಧ್ಯಕ್ಕೆ ಕರೆಕ್ಟಾಗಿ ನಾನು ಮೊಟ್ಟೆಗಳನ್ನ ಹೊಡೆದಾಕ್ಕೊಂಡೆ. ಬೇಕು ಅಂತಂದರೆ ನೀವು ಮತ್ತೊಂದು ಬಾಣಲಿನೂ ಕೂಡ ತೊಗೊಂಡು ಎಗ್ ಬುರ್ಜಿ ಟೈಪ್ ಅದ್ರಲ್ಲಿ ಫ್ರೈ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊಬೋದು. ಬಟ್ ಪಾತ್ರೆಗಳು ಜಾಸ್ತಿ ಆಗುತ್ತವೆ. ಅಡುಗೆ ಮಾಡೋದೇನೋ ಈಸಿ, ಅದಾದಮೇಲೆ ಕ್ಲೀನಿಂಗು, ಪಾತ್ರೆ ವಾಶು, ಅದೇ ಒನ್ ಟು ಡಬಲ್ ಕೆಲಸ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ಈ ರೀತಿ ಮಾಡೋದ್ರಿಂದ ಪಲ್ಯದಲ್ಲಿ ಕೆಲವೊಂದು ಸಲ ಮೊಟ್ಟೆ ಹಾಕಿದ್ರೆ ಅದು ಹೊಲಸು ವಾಸನೆ ಬರುತ್ತೆ, ಬ್ಯಾಡ್ ಸ್ಮೆಲ್ ಬರುತ್ತೆ ನುಂಗೋವಾಗ. ಈ ರೀತಿ ಮಾಡೋದ್ರಿಂದ ನಿಮಗೆ ಆ ಥರ ಬ್ಯಾಡ್ ಸ್ಮೆಲ್ ಬರೋದಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಮೊಟ್ಟೆ ಎಗ್ ಬುರ್ಜಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಮೊಟ್ಟೆಗೆ, ಆವಾಗ ಅದು ಕೂಡ ಸಪ್ಪೆ ಬರೋದಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಸಖತ್ ರುಚಿಯಾಗಿತ್ತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮೊಟ್ಟೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಹೈ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡಿದೆ. ತಡ ಹಿಡಿಯುತ್ತೆ, ಆದಷ್ಟು ಕೈ ಆಡಿಸ್ತಾನೆ ಇರಿ, ಬಟ್ ಹೈ ಫ್ಲೇಮಲ್ಲೇ ಇರಲಿ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂತಂದರೆ ಮೊಟ್ಟೆ ಎಷ್ಟು ಚೆನ್ನಾಗಿ ಬೇಯುತ್ತೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಆಮೇಲೆ ತಿನ್ನೋವಾಗಲೂ ಕೂಡ ಹಿಂಸೆ ಆಗೋದಿಲ್ಲ, ತಿನ್ನೋವಾಗಲೂ ಸಖತ್ ಟೇಸ್ಟಿಯಾಗಿರುತ್ತೆ. ಕೆಲವೊಂದು ಸಲ ಮೊಟ್ಟೆ ಪಲ್ಯಕ್ಕೆ ಅಂದರೆ ತರಕಾರಿಗೆ ಮೊಟ್ಟೆನ ಮಿಕ್ಸ್ ಮಾಡಿದ್ರೆ ಹೊಲಸು ವಾಸನೆ ಬರುತ್ತೆ. ಆದರೆ ನನಗೇನು ಪಲ್ಯನೆಲ್ಲ ಫುಲ್ಲು ಸುತ್ತ ಮಾಡಿಬಿಟ್ಟು ಕರೆಕ್ಟಾಗಿ ಮೊಟ್ಟೆನ ಬಾಣಲಿ ಮಧ್ಯಕ್ಕೆ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಆ ರೀತಿ ಮಾಡೋದ್ರಿಂದ ಮೊಟ್ಟೆನೂ ಕೂಡ ಹೊಲಸು ವಾಸನೆ ಆಗೋದಿಲ್ಲ, ಪಲ್ಯನೂ ಕೂಡ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಚೆನ್ನಾಗಿ ಮೊಟ್ಟೆ ಹಾಕಿದ ಮೇಲೆ ಚೆನ್ನಾಗಿ ಹೂಕೋಸು ಜೊತೆಗೆ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಚೆನ್ನಾಗಿ ಬೆಂದಿರೋದಿಲ್ಲ, ತಿನ್ನುವಾಗಲೂ ಕೂಡ ಹಿಂಸೆ ಆಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಲಾಸ್ಟಿಗೆ ಗಾರ್ನಿಷಿಂಗಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ನನಗೆ ಕೊತ್ತಂಬರಿ ಸೊಪ್ಪು ಹಾಕೋದು ಮರ್ತೋಗಿತ್ತು, ಅದಕ್ಕೆ ಇನ್ನೊಂದು ಸಲ ಬಾಣಲಿ ಇಟ್ಟು ಮತ್ತೊಂದು ಸಲ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ನೀವು ಆ ಮಿಸ್ಟೇಕ್ನ ಮಾಡಬೇಡಿ. ಕೊತ್ತಂಬರಿ ಸೊಪ್ಪು ಹಾಕೋಕ್ಕೂ ಮುಂಚೆ ಇದ್ದಿದ್ದ ಟೇಸ್ಟಿಗೂ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಇದ್ದಿದ್ದ ಟೇಸ್ಟಿಗೂ ಸಖತ್ ಡಿಫ್ರೆನ್ಸ್ ಇತ್ತು. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲಂತೂ ಅದ್ರ ಟೇಸ್ಟ್ ಇನ್ನೂ ಡಬಲ್ ಆಯಿತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಈಗ ನೋ ನೋಡ್ತಾ ಇರ್ಬೋದು, ನಾನು ಇವಾಗ ಸ್ಪೀಡಾಗೆಲ್ಲ ತಿರುವು ಕೊಟ್ಟಿಲ್ಲ, ಯಾಕಂತಂದರೆ ಆಲ್ರೆಡಿ ಹೂಕೋಸು ಬೆಂದಿದೆ, ಅದ್ರ ಜೊತೆಗೆ ನಾವು ಹಾಕಿದಂಥ ಮೊಟ್ಟೆನೂ ಕೂಡ ಬೆಂದಿದೆ. ನಾವೇನಾದ್ರು ತುಂಬ ಸ್ಪೀಡಾಗಿ ಅಥವಾ ತುಂಬ ರಬ್ಬಿಶಾಗಿ ಏನಾದ್ರು ತಿರುವಿದ್ರೆ ಅದು ಕಲಸಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮೇಲ್ಮೇಲೆ ತಿರುವ್ಕೊಂಡೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ಇಲ್ಲ ಅಂತಂದರೆ ಮಧ್ಯಾಹ್ನ ಊಟಕ್ಕೆ ನಂಚ್ಕೊಳ್ಳೋಕ್ಕೆ ಅನ್ನ ಸಾಂಬಾರು ಜೊತೆಗೂ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಕೆಲವೊಂದು ಸಲ ಜೀವನ ನಮಗೆ ಹೇಗೆ ಪಾಠ ಕಲಿಸುತ್ತೆ ಅಂತಂದರೆ, ನಾವೆಲ್ಲ ಏನೂ ಕೆಲಸ ಸಿಗದೇ ಇದ್ದಂಥ ಟೈಮ್ನಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋಷ್ಟು ಪಾಠ ಕಲಿಸುತ್ತೆ. ಆವಾಗ ನಾನು ಕಂಡಿಡ್ಕೊಂಡಿದ್ದೆ ಈ ಯೂಟ್ಯೂಬ್ ಚಾನೆಲು. ಇನ್ನೂ ಸಬ್ಸ್ಕ್ರೈಬರ್ಸು ಅಥವಾ ವಾಚ್ ಅವರೆಲ್ಲ ಕಡಿಮೆ ಇರ್ಬೋದು, ಬಟ್ ನಾನು ಯಾವತ್ತಾದರೂ ಒಂದಿನ ಗೆದ್ದೇ ಗೆಲ್ತೀನಿ ಅನ್ನೋ ಹೋಪ್ನಲ್ಲಿ ನಾನು ಇನ್ನೂ ಕೂಡ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ಈ ಹೋಪ್ ಕಡಿಮೆ ಆಗಬಾರ್ದು ಅಂತ ಇದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದವರೆಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಿಮ್ಮ ಮನೆ ಮಗಳು, ನಿಮ್ಮ ತಂಗಿ ಈ ಥರ ಏನು ಬದುಕೋದಕ್ಕೋಸ್ಕರ ಏನೋ ಒಂದು ಕೆಲಸ ಮಾಡ್ತಾ ಇದ್ದಾಳೆ, ಸೊ ಎನ್ಕರೇಜ್ ಮಾಡೋದಕ್ಕೆ ಟ್ರೈ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಾನು ಮಾಡಿರುವಂಥ ರೆಸಿಪಿನೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ವಿಡಿಯೋ ನೋಡಿದ ಮೇಲೆ ಯಾರಾದರೂ ಕಮೆಂಟ್ಸ್ ಹಾಕಿದರೆ ಓಕೆ, ನಿಮ್ಮ ಮನೆಯಲ್ಲಿ ಟ್ರೈ ಕೂಡ ಮಾಡಿ ಒಂದು ಸಲ, ಅದು ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ. ಈ ರೀತಿ ಕಮೆಂಟ್ಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಮಾಡುವಂಥ ರೆಸಿಪಿಗೆ ತುಂಬಾ ಖುಷಿ ಸಿಗುತ್ತೆ ನನಗೆ. ಓಕೆ, ನನ್ನ ರೆಸಿಪಿನ ಯಾರೋ ಇಷ್ಟಪಟ್ಟು ಕಮೆಂಟ್ಸ್ ಹಾಕಿದ್ದಾರೆ, ಅವ್ರಿಗೋಸ್ಕರ ನಾನಿನ್ನೂ ಒಳ್ಳೊಳ್ಳೆ ರೆಸಿಪೀಸ್ನ ತೋರಿಸೋಣ ಅಂತ. ಸೊ ನೀವು ನನಗೆ ಲ ಅದ್ರ ಜೊತೆಗೆ ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಅಂತೂ ಫ್ರೀ ಇರುತ್ತೆ. ಪಕ್ಕದಲ್ಲಿರುವಂಥ ಸಬ್ಸ್ಕ್ರೈಬ್ ಅನ್ನೋ ರೆಡ್ ಕಲರ್ ಬಟನನ್ನು ಕ್ಲಿಕ್ ಮಾಡಿ, ಜೊತೆಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಹಳ ಬೇಗನೆ ಬರುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡೋಕ್ಕೆ ಟ್ರೈ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. ಇನ್ನೂ ಕೂಡ ಇಷ್ಟೋ ತನಕ ಏನಾದರೂ ವೀಡಿಯೋ ನೋಡಿದರೆ ನಿಮಗೆಲ್ಲರಿಗೂ ಕೂಡ ಲಾಟ್ ಆಫ್ thanks. ಹಾಗೆಯೇ ನನ್ನ ಅಡುಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು, ಸೊ ಇಷ್ಟೋ ತನಕ ನನ್ನ ವೀಡಿಯೋಗೋಸ್ಕರ ನೀವೆಲ್ಲ ಟೈಮ್ ಕೊಟ್ಟಿರೋದಕ್ಕೆ ತುಂಬ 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 thanks. ಆದಷ್ಟು ಬೇಗ ಇನ್ನೊಂದು ರೆಸಿಪಿನಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟೇಕ್ ಕೇರ್, ಬಾಯ್.